Shri Arasu Jarandaya ಮತ್ತು ಬಂಟ ಮತ್ತು ವಾರಾಹಿ ಪಂಜುರ್ಲಿಯ ದೈವಸ್ಥಾನ ಬಾರೆಬೈಲ್. ಇಲ್ಲಿ ನಿನ್ನೆಯ ದಿನ Kantara ಚಿತ್ರದ ಪ್ರಧಾನ Kantara ಚಿತ್ರದ ಪ್ರಧಾನ ಮುಖ್ಯವಾಗಿ ನಟನೆ ಮಾಡಿದಂಥ ಶ್ರೀ Rishab Shetty ದಂಪತಿಗಳು, ಮಕ್ಕಳು ಎಲ್ಲ ಈ ಕ್ಷೇತ್ರಕ್ಕೆ ಆಗಮಿಸಿದರು. ಕಟೀಲು ಕ್ಷೇತ್ರದಲ್ಲಿ ಸಿಕ್ಕಿದವರಿಗೆ ನಾವು ಒಂದು ಆಹ್ವಾನವನ್ನು ಕೊಟ್ಟಿದ್ದೆವು. ಆಹ್ವಾನದ ಮೇರೆಗೆ ಈ ಕ್ಷೇತ್ರದ ರೂಟನ್ನು ಕೇಳಿದರು. ಅವರ ಮ್ಯಾನೇಜರ್ ಅವರಿಗೆ ನಾವು ತಿಳಿಸಿದ್ದೆವು, ಆದರೆ ಬರ್ತೇವೆ, ನಮ್ಮ ಟೈಮ್ ಶೆಡ್ಯೂಲ್ ನೋಡಿಕೊಂಡು ಶೂಟಿಂಗ್ ಆಗ್ತಾ ಇದೆ, ಆದರೆ ಬರ್ತೇವೆ ಅಂತ ಹೇಳಿದರು. ಆ ರೀತಿಯಲ್ಲಿ ಮುಸ್ಸಂಜೆಯ ನಂತರ ನಮಗೆ ಮಾಹಿತಿ ಸಿಕ್ಕಿತು ಅವರು ಬರ್ತಾ ಇದ್ದಾರೆ ಅಂತ. ಆದ್ದರಿಂದ ಕ್ಷೇತ್ರಕ್ಕೆ ಬಂದಿದ್ದಾರೆ, ಗೌರವವನ್ನು ನೀಡಿದ್ದೇವೆ. ದೈವದ ಹತ್ರ ಕೆಲವೊಂದು ವಿಚಾರಗಳನ್ನು ಅವರು ಪ್ರಸ್ತುತಪಡಿಸಿದ್ದಾರೆ. ಮುಖ್ಯವಾಗಿ ಅವರು ಬಂದ ಕೂಡಲೇ ನಾವು ಪ್ರಸಾದವನ್ನು ಕೊಟ್ಟೆವು. ಕೊಡುವಾಗ ಏನಾದರೂ ಮನಸ್ಸಿನಲ್ಲಿ ಉಂಟಾ ಕೇಳಿದಕ್ಕೆ ಇಲ್ಲ, ಒಳ್ಳೆಯದಾಗಬೇಕು, ಎಡ್ಡೆ ಆವಡು, ಒಳ್ಳೆಯದಾಗಬೇಕು ಎಂಬಂಥ ಮಾತನ್ನು ಹೇಳಿದರು. ಅದರ ನಂತರ ನಾವು ಸಮಿತಿಯಿಂದ ದಂಪತಿಗಳಿಗೆ ಶಾಲನ್ನು ಹೊದಿಸಿ ಗೌರವವನ್ನು ಸೂಚಿಸಿದೆವು. ತದನಂತರ ದೈವದ ಎದುರು ಅನುಗ್ರಹಕ್ಕಾಗಿ ಅವರು ಕಾಯ್ತಾ ಇದ್ದರು. ಮುಖ್ಯವಾಗಿ ಮತ್ತೆ ನಮಗೆ ಅವರು ಹೇಳಿದ್ದಂದರೆ ಅವರ ಮಗ ರಣ್ವಿತ್ ಅಂತ, ಅವನ ಹುಟ್ಟಿದಬ್ಬ, ಹುಟ್ಟಿದ ದಿವಸ ಒಂದು ಕ್ಷೇತ್ರದಲ್ಲಿ ಕಳಿಬೇಕು, ಆದ್ದರಿಂದ ನಾವು ತುಂಬ ಹೊತ್ತು ಇದ್ದೇವೆ, ಈ ಕ್ಷೇತ್ರಗಳಲ್ಲಿ ಕೂತ್ಕೊಂಡಿರ್ತೇವೆ, ಮಗನ ಹುಟ್ಟಿದಬ್ಬ ಅಂತ ಸಂತೋಷದಲ್ಲಿ ತಿಳಿಸಿದರು. ಅದೇ ರೀತಿ ಆ ಮಗು ಕೂಡ ನಿನ್ನೆ ಹಿಡಿಸು ಬಾವುಟಗಳನ್ನು ಹಿಡಿದುಕೊಂಡು ಕ್ಷೇತ್ರದಲ್ಲಿ ಓ ಓಡಾಡಿಕೊಂಡು ಒಂದು ದೈವದ ವಿಚಾರಗಳಲ್ಲಿ ತನ್ನ ಒಂದು ನಿಲುವು ಉಂಟು ಅಂತ ತೋರಿಸಿಕೊಂಡು ಆ ಮಗ ಕೂಡ ಇದ್ದ. ಅದೇ ರೀತಿಯಲ್ಲಿ ಅವರು ದಂಪತಿಗಳು ದೈವದ ಎದುರು ಪ್ರಸಾದಕ್ಕಾಗಿ ನಿಂತುಕೊಂಡರು. ತುಳುನಾಡ ಕ್ಷೇತ್ರದಲ್ಲಿ ನಾವು ಎದುರು ನಿಂತಾಗ ನಂಬಿ ಸಂಸಾರ ಎಂಬ ವಿಚಾರವನ್ನು ಹೇಳ್ತಾರೆ. ಒಂದು ವ್ಯಕ್ತಿಯನ್ನು ನೋಡಿದ ಕೂಡಲೇ ನಿನ್ನ ಸಂಸಾರ ಅಂತ ಕರೀತದೆ. ಅದು ಸಮೂಹಕ್ಕೆ ಒಳಪಡ್ತದೆ. ಅಥವಾ ಈಗ ವೈಯಕ್ತಿಕವಾಗಿ ನಾನು ದೈವದ ಎದುರು ನಿಂತರೂ ಕೂಡ ಕೈಯನ್ನು ಹೀಗೆ ತೋರಿಸ್ತಾರೆ, ಏನಾದರೂ ಉಂಟಾ ಅಂತ. ಅದು ದೈವಗಳ ಭಾಷೆ, ಅದು ಕೇಳುವಂಥದ್ದು ರೀತಿ, ಅದರ ನೀತಿ. ಆ ರೀತಿಯಲ್ಲಿ ದೈವಗಳು ಅಭಯವನ್ನು ನಿನ್ನೆ ನೀಡಿದೆ. ಈಗಾಗಲೇ ಸುದ್ದಿ ಮಾಧ್ಯಮದಲ್ಲಿ ಕೆಲವೊಂದು ಪ್ರಚಾರಗಳು ಬರ್ತಾ ಉಂಟು. ಆದರೆ ನಮ್ಮ ಒಂದು ಸಮಿತಿಯ ವತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ದೈವಸ್ಥಾನಗಳಿಗೆ ಯಾವುದೇ ಒಂದು ರೀತಿಯ ಅಪಪ್ರಚಾರ ಆಗಬಾರದು. ಅಲ್ಲಿ ಅಂತಹ ಘಟನೆಗಳು ಏನು ನಡೀಲಿಲ್ಲ. ಮತ್ತೊಂದು, ದೈವವನ್ನು ತಾಯಿ ಅಪ್ಪೆ ಅಂತ ನಾವು ಸ್ವೀಕಾರ ಮಾಡ್ತೇವೆ. ಮನಸ್ಸಿನಲ್ಲಿ ಏನಾದರೂ ದುಃಖ ಇದ್ದರೆ ನಾವು ದೈವಗಳಲ್ಲಿ ಹೇಳ್ತೇವೆ, ದೇವರ ಹತ್ರ ಹೇಳ್ತೇವೆ. ಆ ಒಂದು ಪ್ರಕ್ರಿಯೆ ಮಗ ಮತ್ತು ತಾಯಿಯ ಸಂಬಂಧ, ಅಥವಾ ನಾವೇನು ಹೇಳ್ತೇವೆ, ಅಪ್ಪೆದ ಗುಟ್ಟು ಬಾಲೆಗು, ಬಾಲ್ಯದ ಗುಟ್ಟು ಅಪ್ಪೆಗು ಅಂತ ನಾವು ಹೇಳ್ತೇವೆ. ಆದ್ದರಿಂದ ಒಳ್ಳೆಯ ರೀತಿಯಲ್ಲಿ ಅವರು ಪ್ರಸಾದವನ್ನು ನಮ್ಮ ಕ್ಷೇತ್ರದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಅವರಿಗೂ ದೈವ ಹೇಳಿತು ಏನಂತ ಹೇಳಿದರೆ, ನಂಬಿ ನಿಮ್ಮ ಸಂಸಾರ ಎಂಬ ಪದವನ್ನು ಉಪಯೋಗ ಮಾಡಿತು. ನಾವು ಮತ್ತು ಅಲ್ಲಿದ್ದವರು ಮಾತ್ರವಲ್ಲದೆ ಒಂದು ವಿಚಾರದಲ್ಲಿ ನೋಡಲಿಕ್ಕೆ ಹೋದರೆ ಸಂಸಾರ ಎಂದರೆ ಅವರ ಇಡೀ ಒಂದು ಫಿಲ್ಮ್ ಇಂಡಸ್ಟ್ರಿ ಅಂತ ನಾವು ಹೇಳ್ತೇವೆ. ಅವರ ಚಲನಚಿತ್ರದ ಒಂದು ಇಡೀ ಟೀಮ್, ಆ ಟೀಮಿಗೆ ಜಾಗೃತೆಯಲ್ಲಿ ಇರಬೇಕು. ಯಾಕಂದರೆ ಕಾನ್ ನಮಗೆ ಗೊತ್ತಿದ್ದ ವಿಚಾರ Kantara ಒಂದರಲ್ಲಿ ರಿಲೀಸ್ ಆದ ಮೇಲೆ ಕೆಲವೊಂದೆಲ್ಲ ಕೇಸ್ಗಳೆಲ್ಲ ಆಗಿತ್ತು. ಆದ್ದರಿಂದ ಆ ದೃಷ್ಟಿಯಿಂದವೇನೋ ದೈವಗಳಿಗೆ ಮುಖವನ್ನು ನೋಡಿದಾಗ ತಿಳಿಯುತ್ತದೆ ಅಂತ ಹೇಳ್ತಾರೆ. ಆದರೆ ಒಂದಂತೂ ಸತ್ಯ, ಆ ಪಂಜುರ್ಲಿ ನುಡಿದಂಥ ನುಡಿಗಳು, ಆ ಒಂದು ನೇರವಾದಂಥ ನುಡಿ ಮುಂದೆ ಬರುವಂಥ ಭವಿಷ್ಯತ್ತಿನ ವಿಚಾರದಲ್ಲಿ ಜಾಗೃತೆಯಲ್ಲಿ ಇರಬೇಕು. ಕೆಲವೊಂದು ಸನ್ನಿವೇಶಗಳು ಬರಬಹುದು. ಆದ್ದರಿಂದ ನಿಮ್ಮ ಇಡೀ ತಂಡ, ನಾವು ತಿಳಿದುಕೊಂಡ ರೀತಿಯಲ್ಲಿ ಆ ತಂಡ ಯಶಸ್ಸನ್ನು ಕಾಣ್ತದೆ. ಅದಕ್ಕೊಂದು ಐದು ತಿಂಗಳ ಸಮಯ ಬೇಕು ಎಂಬುದನ್ನು ಕೇಳಿದ್ದಾರೆ.